ಬೇಲೂರು ಬಿಕ್ಕೋಡು ಸಕಲೇಶ್ಪುರ ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ಮಾಡಿದ್ರೆ ಎಸ್ ಖಂಡಿತವಾಗಿಯೂ ಕೂಡ ಭೀಮಾ ಮತ್ತೆ ಕ್ಯಾಪ್ಟನ್ನ ಮಾತ್ರ ಕ್ಯಾಪ್ಚರ್ ಮಾಡೋದಿಲ್ಲ. ಯಾಕೆಂದ್ರೆ ಭೀಮಾ ಕ್ಯಾಪ್ಟನ್ ಅದೇ ಪಾಡಿಗೆ ಅದು ಜಗಳ ಆಡಿದೆ, ಅದನ್ನ ಬಿಟ್ಟು ಜನರಿಗೆ ತೊಂದರೆ ಕೊಡುವಂಥದ್ದು, ಜನರ ಮೇಲೆ ಆಕ್ರಮಣ ಮಾಡೋದು, ಸೊ ಆ ರೀತಿ ಏನೂ ಕೂಡ ಮಾಡಿಲ್ಲ. ಸೊ ಹೀಗಾಗಿ ಆ ಒಂದು ಎರಡು ಆನೆಗಳನ್ನ ಪರಿಗಣಿಸೋದಿಲ್ಲ. ಕ್ಯಾಪ್ಚರಿಂಗ್ ಅಂತ 4 ಆನೆಗಳಿಗೆ ಈಗ ಲೆಟರ್ ಅನ್ನ ಕೊಟ್ಟಿದ್ದಾರೆ. ಅದನ್ನ ಆರ್ಟಿಕಲ್ ನ್ಯೂಸ್ ಅಲ್ಲಿಯೂ ಕೂಡ ಬಂದಿತ್ತು. ಸೊ ಆ ಒಂದು ಲೆಟರ್ ಯಾವ ರೀತಿ ಹೋಗಿ ಸರ್ಕಾರಕ್ಕೆ ಮುಟ್ಟುತ್ತೆ, ಅನುಮತಿ ಸಿಗುತ್ತಾ, ಮೇಲ್ಗಡೆಯಿಂದ ಆರ್ಡರ್ಸ್ ಬರಬೇಕಲ್ಲ. ಸೊ ಹಾಗಾಗಿ ಆರ್ಡರ್ಸ್ಗೋಸ್ಕರನೇ ಸಕಲೇಶ್ಪುರ ಹಾಸನ ಭಾಗದ ಒಂದು ಅಧಿಕಾರಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. 4 ಆನೆ ಸೆರೆ ಕಾರ್ಯಾಚರಣೆಗೆ ಅನುಮತಿ ಕೋರಿದ್ದಾರೆ. ನೋಡಬೇಕು ಯಾವ ಆನೆಗೆ ಸೆರೆ ಕಾರ್ಯಾಚರಣೆಗೆ ಅನುಮತಿ ಸಿಗುತ್ತೆ ಅಂತ. ಸೊ ಅವರು ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿರ್ತಾರೆ, ಬಹುಶಃ ಹೆಣ್ಣಾನೆ ಅಥವಾ ಗಂಡಾನೆ ಇರ್ಬೋದು. ನೋಡ್ಬೇಕಿದೆ ಏನಾಗುತ್ತೆ ಅಂತ. ಬಹುಶಃ ಸ್ಥಳಾಂತರ ಮಾಡ್ತಾರೆ ಅಥವಾ ಕ್ಯಾಪ್ಚರಿಂಗ್ ಮಾಡಿ ಕ್ರಾಲ್ಗೆ ಹಾಕಿ ಪಳಗಿಸ್ತಾರೆ. ಸೊ 2 in 1 ಆಗುತ್ತೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ಏನಾಗುತ್ತೆ ಇದರ ಒಂದು ಮಾಹಿತಿ ಆಗಿರ್ಬೋದು, ಏನು ಕತೆ ಆಗ್ಬೋದು ಅಂತ. ಬಟ್ ಈಗ ವಿಚಾರ ಏನಪ್ಪಾ ಅಂದ್ರೆ 4 ಆನೆ ಕಾರ್ಯಾಚರಣೆ ಅಂದ್ರೆ ಕಾಡಾನೆ ಕಾರ್ಯಾಚರಣೆಗೆ ಅನುಮತಿ ಕೋರಿ ಈಗ ಸದ್ಯಕ್ಕಂತೂ ಲೆಟರ್ ಅನ್ನು ಹಾಕಿದ್ದಾರೆ. ಅತಿ ಶೀಘ್ರದಲ್ಲಿ ಒಂದು 15 ದಿವಸದಲ್ಲಿ ಕನ್ಫರ್ಮೇಶನ್ ಸಿಗುತ್ತೆ, ಏನಾಗುತ್ತೆ ಕಾರ್ಯಾಚರಣೆ ಯಾವಾಗ ಆಗ್ಬೋದು, ಯಾವ ಒಂದು ಡೇಟ್ನಲ್ಲಿ ಅಂತ. ಇದೇ ತಿಂಗಳು ಅಂದರೆ ಮಾರ್ಚ್ನಲ್ಲಿ ಶುರುವಾಗ್ಬೋದು ಅಂತ ಕೂಡ ಹೇಳ್ತಿದ್ದಾರೆ. ಸೊ ಅಲ್ಲದೆ ಈಶ್ವರ್ ಖಂಡ್ರೆ ಅವರು ಕೂಡ ಬೇಲೂರು ಬಿಕ್ಕೋಡಿಗೆ ಬಂದು ಅಲ್ಲಿ ಅಂದರೆ ಮೊನ್ನೆ ತಾನೇ ಒಬ್ಬರು ತೀರಿ ಹೋದ್ರಲ್ಲ, ಸೊ ಅವರ ಒಂದು ಕುಟುಂಬಕ್ಕೆ ಹೋಗಿ ಅನಿಲ್ ಅಂತ ಹುಡುಗ 28 ವರ್ಷ, ಸೊ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ಮತ್ತೆ ಈ ಒಂದು ವಿಚಾರದ ಬಗ್ಗೆ ಸಭೆ ನಡೆಸಿ ಮಾತನಾಡಿದ್ದಾರೆ. ಅಂದರೆ ಆನೆ ಮತ್ತು ಮಾನವ ಸಂಘರ್ಷ ವಿಚಾರವಾಗಿ ನೋಡೋಣ ಯಾವ ಒಂದು ಅನುಮತಿ ಸಿಗುತ್ತೆ ಮತ್ತೆ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅಂತ. ಒಟ್ಟಿನಲ್ಲಿ ಭೀಮಾ ಮತ್ತು ಕ್ಯಾಪ್ಟನ್ನ ಮಾತ್ರ ಹಿಡಿಯೋದಿಲ್ಲ.